ಸಂಗೀತ ನಿರ್ದೇಶಕ ವಿ ಹರಿಕೃಷ್ಣ ಸಾಕಷ್ಟು ಸ್ಟಾರ್ ನಟರ ಸಿನಿಮಾಗಳಿಗೆ ಕೆಲಸ ಮಾಡಿದ್ದಾರೆ. ಅದರಲ್ಲೂ ನಟ ದರ್ಶನ್ ಅವರ ಬಹುಪಾಲು ಸಿನಿಮಾಗಳಿಗೆ ಮ್ಯೂಸಿಕ್ ಕೊಟ್ಟಿರೋದು ವಿ ಹರಿಕೃಷ್ಣ. ದರ್ಶನ್ ಹಾಗೂ ಹರಿಕೃಷ್ಣ ಅವರ ಕಾಂಬಿನೇಷನ್ ಅಲ್ಲಿ ಬಂದಂಥ ಹಾಡು ಸೋತಿದ್ದು ತೀರಾನೇ ಕಡಿಮೆ. ದರ್ಶನ್ ಅವರ ತೂಗುದೀಪ ಬ್ಯಾನರ್ನಲ್ಲಿ ಬಂದ ಜೊತೆ ಜೊತೆಯಲ್ಲಿ ಸಿನಿಮಾದ ಮೂಲಕ ಹರಿಕೃಷ್ಣ ಚಿತ್ರರಂಗಕ್ಕೆ ಕಾಲಿಟ್ಟರು. ಆ ಬಳಿಕ ದರ್ಶನ್ ಅವರ ಸಾಕಷ್ಟು ಸಿನಿಮಾಗಳಿಗೆ ಅವರು ಕೆಲಸ ಮಾಡಿದ್ದಾರೆ. ತಮ್ಮ ಆಡಿಯೋ ಕಂಪನಿಗೂ ಕೂಡ ಹರಿಕೃಷ್ಣ ಅವರು d beats ಅಂತ ಹೆಸರಿಟ್ಟರು. ಈಗ ವಿಷಯ ಏನಪ್ಪಾ ಅಂದ್ರೆ, ದರ್ಶನ್ ಅವರ ಮಹತ್ವಾಕಾಂಕ್ಷೆಯ ಐವತ್ತನೇ ಸಿನಿಮಾ ಕುರುಕ್ಷೇತ್ರ ಸಿನಿಮಾಗೆ ಹರಿಕೃಷ್ಣ ಅವರು ಸಂಗೀತ ಕೊಡ್ತಾ ಇದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚಿತ್ರದ ನಂತರ ಮತ್ತೆ ದರ್ಶನ್, ಹರಿಕೃಷ್ಣ, ನಿರ್ದೇಶಕ ನಾಗಣ್ಣ ಮೂರು ಜನ ಒಂದಾಗಿದ್ದಾರೆ. ಹರಿಕೃಷ್ಣ ಯಾವಾಗಲೂ ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ಮಾಡ್ತಿದ್ರು. ಆದ್ರೆ ಸದ್ಯ ಗಮನಿಸಿದ್ರೆ ಕುರುಕ್ಷೇತ್ರ ಚಿತ್ರಕ್ಕಾಗಿ ಅವರು ಬೇರೆ ಯಾವುದೇ ಸಿನಿಮಾಗಳನ್ನ ಒಪ್ಕೋತಿಲ್ಲ. ಬೃಹಸ್ಪತಿ ನಂತರ ಅವ್ರದ್ದು ಬೇರೆ ಯಾವುದೇ ಫಿಲಂನ ಆಡಿಯೋ ರಿಲೀಸ್ ಆಗಿಲ್ಲ. ಇನ್ನು ಹರಿಕೃಷ್ಣ ಅವರು ಕುರುಕ್ಷೇತ್ರ ಸಿನಿಮಾಗಾಗಿ ವಿಶೇಷ ಕಾಳಜಿಯನ್ನ ತಗೊಂಡಿಯಾರಂತೆ. ಈ ಸಿನಿಮಾ ಒಂದು ಐತಿಹಾಸಿಕ ಚಿತ್ರವಾಗಿರೋ ಕಾರಣ ಹೆಚ್ಚು ಸಮಯ ಸಿನಿಮಾದ ಮೇಲೆ ಕೆಲಸ ಮಾಡ್ತಿದ್ದಾರೆ. ಇನ್ನು ಅದೇ ಕಾರಣದಿಂದ ಬೇರೆ ಸಿನಿಮಾಗಳನ್ನ ಸಹ ಇವರು ಹೆಚ್ಚಾಗಿ ಒಪ್ಕೋತಿಲ್ಲ. ವಿಶೇಷ ಅಂದ್ರೆ ಕುರುಕ್ಷೇತ್ರ ನಂತರ ದರ್ಶನ್ ಅವರ ಐವತ್ತೊಂದನೇ ಸಿನಿಮಾಗೆ ಕೂಡ ಹರಿಕೃಷ್ಣ ಅವರೇ ಸಂಗೀತ ನೀಡ್ತಾ ಇದ್ದಾರೆ. ಈ ಚಿತ್ರವನ್ನ ಬಿ ಸುರೇಶ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ವಿ ಕೃಷ್ಣ ಅವರು ಮುಗುಳ್ನಗೆ ಸಿನಿಮಾದ ಮೂಲಕ ನೂರು ಸಿನಿಮಾಗಳನ್ನ ಪೂರೈಸಿದ್ದಾರೆ. ಯೋಗರಾಜ್ ಭಟ್ ಅವರ ಹೊಸ ಸಿನಿಮಾಗೆ ಕೂಡ ಅವರೇ ಸಂಗೀತವನ್ನು ಕೊಡ್ತಾ ಇದ್ದಾರಂತೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧ್ರುವ ಸರ್ಜಾ. ಫಿಲ್ಮಿ ಬೀಟ್ ನಮ್ಮ ಎಲ್ಲ ರಿವ್ಯೂಸೇ ಆಗಿರ್ಬೋದು, ನಿಮಗೆ ಅಪ್ಡೇಟ್ಸ್ ಏನೇ ಆಗಿದ್ರು ಫಿಲ್ಮಿ ಬೀಟಲ್ಲೇ ಇದೆ. ಸೊ ನೀವೆಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.